ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನೀವು ನೋಡ್ತಿರುವಂಥದ್ದು ಅಷ್ಟ ದಿಗ್ಬಂಧನೆಗಳು ಅಂತ. ಯಾಕೆ ನಾನು ಕೆಲವೊಂದು ಸಾರಿ ನಿಮಗೆ ಹೇಳಿದ್ದೆ ಅಷ್ಟ ದಿಗ್ಬಂಧನೆಗಳು ಯಾವ ರೀತಿ ಮಾಡೋದು ಅಂತ ಕೂಡ ಹೇಳಿದ್ದೆ, ಮತ್ತು ಮಂತ್ರಗಳು ಕೊಟ್ಟಿದ್ದೆ. ಅಷ್ಟ ದಿಗ್ಬಂಧನೆಯಲ್ಲಿ ಸಾಕಷ್ಟಿದ್ದಾವೆ. ನಾವು ಕೂತ್ಕೊಂಡು ಕೂತ್ಕೋಬೇಕಾದ್ರೆ ಮಾಡ್ಕೊಳ್ಳೋದು ಒಂದು ರೀತಿ ದಿಗ್ಬಂಧನ, ಅದೇ ರೀತಿ ನಮ್ಮ ದೇಹನ ರಕ್ಷಣೆ ಮಾಡ್ಕೊಳ್ಳೋದು ಒಂದು ದಿಗ್ಬಂಧನ. ಅಂದರೆ ದಿಗ್ಬಂಧನ ಆಗಿರೋದನ್ನ ರಿಮೂವ್ ಮಾಡ್ಕೊಳ್ಳೋದು, ಅದು ಮಂತ್ರ ಕೂಡ ನಾನು ಕೊಟ್ಟಿದ್ದೆ. ಇದು ಇನ್ನೊಂದು ಫ್ಯಾಕ್ಟ್ರಿಗಳಿಗೆ, ದೇವಸ್ಥಾನಗಳಿಗೆ, ಮನೆಗಳಿಗೆ, ಹೊಲಗಳಿಗೆ, ಈ ಥರ ಗದ್ದೆ, ಹೊಲ, ತೋಟ ಅಂತೆಲ್ಲ ಹೇಳ್ತಿರ್ವಲ್ವ, ಅಂಥದಕ್ಕೆ ಇದಕ್ಕೆಲ್ಲ ಮಾಡೋ ಇದೊಂದು ಅಷ್ಟ ದಿಗ್ಬಂಧನ. ದಶ ದಿಗ್ಬಂಧನ ಅಂತಾರೆ, ಅಷ್ಟ ದಿಗ್ಬಂಧನ ಅಂತಾರೆ. ಇದರಲ್ಲಿ ಸಾಕಷ್ಟು ನಮೂನೆಗಳಿರ್ತವೆ. ಮತ್ತು ದಿಗ್ಬಂಧನ ಆಗಿರೋದನ್ನ ರಿಮೂವ್ ಮಾಡ್ಕೊಳ್ಳೋ ಅಂಥದ್ದು ಕೂಡ ನಾನು ಹೇಳಿದ್ದೆ, ಅದು ಕೂಡ ಹೇಳಿದ್ದೆ. ಯಾಕೆಂದರೆ ದಿಗ್ಬಂಧನ ಮಾಡ್ಕೊಳ್ತಾ ಇರ್ತೀರ, ಅದು ಅರಿಯಲ್ಲ, ಯಾಕೆಂದರೆ ನೀವು ಮತ್ತೆ ಅದನ್ನು ರಿಮೂವ್ ಮಾಡ್ಕೊಂಡಿರಲ್ಲ, ನಿಮ್ಮಲ್ಲೇ ಅದು ಉಳ್ಕೊಂಡಿರುತ್ತೆ. ಹಾಗಾಗಿ ಆ ಮಂತ್ರ ಕೂಡ ನಾನು ಕೊಟ್ಟಿದ್ದೆ. ಈಗಿದು ಅಷ್ಟ ದಿಗ್ಬಂಧನಗಳು ನೋಡಿ. ಇದು ನಾನು ಕೆಲವೊಂದು ಯಂತ್ರಗಳ ಕಟ್ಟಿದ್ದೀನಿ, ಚಕ್ರಗಳನ್ನ ಬರೆದು ಯಂತ್ರಗಳ ರೀತಿಯಲ್ಲಿ ಮಾಡಿ ನಾನು ಕೂಡ ಕಟ್ಟಿದ್ದೀನಿ ಇದನ್ನು. ಯಾಕೆಂದರೆ ಅಷ್ಟ ದಿಗ್ಬಂಧನ ಅಂತಂದ್ರೇ ಅಷ್ಟ ಅಂದರೆ ಎಂಟು ದಿಕ್ಕುಗಳ ಅಂತ ಅಂತ ಹೇಳ್ತೀವಿ. ಈಗೆಲ್ಲರೂ ಏನು ಮಾಡ್ತಾರಪ್ಪ ಅಂತಂದರೆ ಎಂಟು ಮೂಲೆಗಳಿಗೂ ಇಡಲಿಕ್ಕೆ ಬೇಜಾರು ಮಾಡ್ಕೊಳ್ತಾರೆ. ಅಯ್ಯೋ ಏನಪ್ಪ ಮತ್ತೆ ಯಾರೋ ಬಂದು ನೋಡಿದವರು ಏನು ಏನೋ ಇಟ್ಟಿದ್ದಾರೆ ಇಷ್ಟು ದೊಡ್ಡ ದೊಡ್ಡ ಥರ ಅಂತೆಲ್ಲ ಅಂತಾರೆ ಅಂತ ಅಂದ್ಕೊತಾರೆ. ಹಾಗಾಗಿ ನಾನು ಏನು ಮಾಡಿದ್ದೀನಿ, ಈ ರೀತಿ ಒಂದು ಚಕ್ರಗಳು ಮತ್ತು ಕೆಲವೊಂದು ಆ ವಸ್ತುಗಳನ್ನೆಲ್ಲ ಹಾಕ್ಬಿಟ್ಟು ನಾನು ಯಂತ್ರಗಳನ್ನ ಕಟ್ಟಿದ್ದೇನೆ. ನೀವು ಕಾಣ್ತಾ ಇರ್ಬೋದು. ಮತ್ತು ಯಾವ್ಯಾವ ದಿಕ್ಕಿಗೆ ಹೆಂಗೆ ಹೆಂಗೆ ಕಟ್ಟಬೇಕು ಅಂತ ಕೂಡ ನಾನು ಇದು ಒಂದು ಲಕ್ಷ್ಮೀ ಅಷ್ಟ ದಿಗ್ಬಂಧನ ಅಂತ ಅಂದ್ಬಿಟ್ಟು ಲಕ್ಷ್ಮೀಲಿ ಮಾಡಿರೋದು ನಿಮಗೆ ಕಾಣ್ತಾ ಇರ್ಬೋದು. ಇದು ಇದು ಬಂದು ನಿಮಗೆ ನೋಡಿ, ಇದು ಕೂಡ ಅಷ್ಟ ದಿಗ್ಬಂಧನೇ. ಬರೀ ನಾವು ಒಂದು ಇದನ್ನು ಮಾಡಿಬಿಟ್ಟು ಒಂದು ಅಷ್ಟ ದಿಗ್ಬಂಧನೆ ಮಾಡಿದೆ ಅಂತೆಲ್ಲ ಮಾಡಬಾರ್ದು. ಅದಕ್ಕೆ ನಾವು ಕೆಲವೊಂದು ವಸ್ತುಗಳು ಮತ್ತು ಕೆಲವು ಚಕ್ರಗಳನ್ನೆಲ್ಲ ಹಾಕಿ ಮಾಡಿದಾಗಲೇ ಅದ್ರದ್ದು ಫಲ ಒಂದು ಸಿಕ್ಕೋದು. ಮತ್ತು ಅದಾದ ನಂತರ ನಾವು ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಮಾಡಬೇಕಾಗುತ್ತೆ. ಮಾಡಿ ಅದನ್ನು ಕೆಲವೊಂದು ಪೂಜೆಗಳಲ್ಲಿ ಇಟ್ಟು ಅದಕ್ಕೆ ಒಂದು ನಿಯಮ ಅಂತ ಇರುತ್ತೆ. ಆ ನಿಯಮಗಳನ್ನೆಲ್ಲ ಮಾಡಿ ನಾವು ಅದಕ್ಕೆ ಷಡೋಪಚಾರ ಎಲ್ಲ ಎಲ್ಲ ಮಾಡಿದಾಗ ಅದರಲ್ಲಿ ಒಂದು ಅಭಿವೃದ್ಧಿ ಆಗುತ್ತೆ. ಕೆಲವೊಂದು ಮೂಲಿಕೆಗಳು, ಕೆಲವೊಂದು ರಸಾಯನಗಳು, ಕೆಲವೊಂದು ಯಂತ್ರಗಳು, ಕೆಲವೊಂದು ಚಕ್ರಗಳನ್ನೆಲ್ಲ ನಾವು ಮಾಡಬೇಕಾಗುತ್ತೆ. ಯಾಕಂದರೆ ಒಂದೊಂದು ಒಂದೊಂದು ದೇವಸ್ಥಾನಗಳಿಗೆ ಒಂದು ರೀತಿ ಬರುತ್ತೆ, ಮನೆಗೆ ಒಂದು ರೀತಿ ಬರುತ್ತೆ, ಮತ್ತು ಈ ಫ್ಯಾಕ್ಟ್ರಿ ಅಥವಾ ಕಾರ್ಖಾನೆ ಅಂತ ಅದಕ್ಕೊಂದು ಬರುತ್ತೆ, ಈ ವ್ಯಾಪಾರ ಮಳಿಗೆಗಳು, ಹೋಟೆಲ್ಸ್ಗಳು ಅಂತೆಲ್ಲ ಹೇಳ್ತಾರೆ, ಅದಕ್ಕೆ ಒಂದು ರೀತಿಲಿ ಬರುತ್ತೆ. ಎಲ್ಲನೂ ಒಂದೇ ರೀತಿ ಬರಲ್ಲ. ಮತ್ತು ದಿಕ್ಕುಗಳಿಗೂ ಅಷ್ಟೇ. ಈಗ ನಾವು ಏನು ಐದು ದಿಕ್ಕುಗಳು ಅಥವಾ ಎಂಟು ದಿಕ್ಕುಗಳು ಅಂತ ತಗೊಳ್ತೀರ, ಒಂದೊಂದು ದಿಕ್ಕಿಗೆ ಒಂದೊಂದು ಮೂಲಿಕೆಗಳು ಹಾಕ್ಕೊಳ್ಬೇಕು. ಎಲ್ಲ ಒಂದೇ ರೀತಿ ಮೂಲಿಕೆಗಳು ಹಾಕ್ಕೋಬಾರ್ದು. ಆವ ದಿಕ್ಕಿಗೆ ಆವಾವ ಒಂದು ಮೂಲಿಕೆಗಳನ್ನ ಹಾಕಬೇಕಾಗುತ್ತೆ. ಆ ರೀತಿ ಮಾಡಿ ಆವಾವ ದಿಕ್ಕಿಗೆ ಆವಾವ ಒಂದು ನಾವು ಮಾಡಬೇಕಾಗುತ್ತೆ. ಎಲ್ಲ ಮಾಡಿ ಯಾವ್ದಾದ್ರು ಒಂದು ಮೂಲೆ ಕಟ್ಕೊಳ್ಳಿ, ಯಾವ್ದಾದ್ರು ಪರವಾಗಿಲ್ಲ, ಯಾವ್ದಾದ್ರು ತೊಗೊಂಡು ಒಂದು ಮೂಲೆಗೆ ಹಾಕಿ ಕಟ್ಕೊಳ್ಳಿ ಅಂತ ಹೇಳ್ತಾರೆ. ಆ ರೀತಿ ಅಲ್ಲ, ಆವಾವ ದಿಕ್ಕಿಗೆ ಆಯಾಯ ಒಂದು ಮೂಲಿಕೆಗಳ್ನ ಹಾಕಿ ಅದಕ್ಕೆ ಅದು ಚಕ್ರಗಳ್ನ ಹಾಕಿ ಅದಕ್ಕೆ ಯಂತ್ರಗಳ್ನ ಬರೆದು ಕಟ್ಟಬೇಕಾಗತ್ತೆ. ಅದನ್ನು ಆ ರೀತಿ ಕಟ್ಟಿದಾಗಲೇ ಇದು ಒಂದು ಪವರ್ ಇರೋದು. ಯಾಕೆಂದ್ರೆ ನಾನೇನು ಜಾಸ್ತಿ ಇಲ್ಲಿ ಹೇಳಲಿಕ್ಕೆ ಇಷ್ಟ ಆಗಲ್ಲ, ಮೊದಲೇ ಎಲ್ಲ ಹೇಳಿದ್ದೀನಿ ನಾನು ಅಷ್ಟ ದಿಗ್ಬಂಧನಗಳು ನಿಮಗೆ ತೋರಿಸ್ತೀನಿ ಅಂತ ಹೇಳಿದೆ. ಹಾಗಾಗಿ ಅದು ಈವಾಗ ಕ್ಲಿಯರ್ ಆಯಿತು. ಅದನ್ನು ನಿಮಗೆ ತೋರಿಸೋಣ, ಯಾಕೆ ಗೊತ್ತಾಗಿಲ್ಲ, ಮೊದಲು ನಾನು ಮಾಡಿದ್ದೆ, ಆದರೆ ಕೆಲವೊಂದು ಜನಕ್ಕೆ ಅದು ಗೊತ್ತಿಲ್ಲ, ಅದೊಂದು ಸಾರಿ ತೋರಿಸಿ ಅಂತ ಹೇಳಿದರು. ಹಾಗಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ಮತ್ತು ಇದನ್ನು ಸರಿಯಾದ ರೀತಿಲಿ ಮಾಡ್ಕೋಬೇಕೆ ಹೊರತು ಆ ಹಣಕ್ಕಾಗಿ ನನಗೆ ಯಾಕೆ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, ಬೂದಿ ತುಂಬಿರ್ತಾರೆ, ಎರಡು ಭತ್ತ ಇರುತ್ತಮ್ಮ ಅಷ್ಟೇ, ಅದರೊಳಗೆ ಇನ್ನೇನು ಇರೋದಿಲ್ಲ, ಮಾಡ್ತಾರೆ ಆ ಥರ, ಅದರೊಳಗೆ ಏನೂ ಇಲ್ಲ, ಅಷ್ಟೊಂದು ಬೇಕಾದಷ್ಟು ಹಣ ತೊಗೊಳ್ತಾರೆ, ಏನೇನೂ ಇರೋದಿಲ್ಲ ಅದರೊಳಗಡೆ ಅಂತಂದ್ಬಿಟ್ಟು ಅದು ತಪ್ಪು. ಆ ಥರ ಮಾಡೋದು, ಆ ಥರ ಮೋಸ ಮಾಡಿ ತೊಗೊಂಡ್ರೆ ನಿಮ್ಗೆ ಯಾವುದೇ ರೀತಿಯಲ್ಲಿ ಅಲ್ಲಿ ತೊಗೊಂಡಿದ್ದು ಇನ್ನೊಂದು ಯಾವುದೋ ಹತ್ತು ರೀತಿಲಿ ಹೋಗ್ಬಿಡುತ್ತೆ ನಿಮಗೆ. ಮಾಡಿ ಕೊಟ್ಟ ಮೇಲೆ ನಿಮಗೂ ಒಂದು ಹೆಸರು ಬರಬೇಕು, ಅವ್ರಿಗೂ ಒಂದು ಒಳ್ಳೇದಾಗಬೇಕು. ಆವಾಗಲೇ ಅದಕ್ಕೂ ನೀವು ಕಲ್ತಂಥ ವಿದ್ಯೆಗೆ ಒಂದು ಒಳ್ಳೆಯದು ಅನ್ನೋದು ಬರುತ್ತೆ. ಬರೀ ಆಸೆಗಾಗಿ ಈ ಥರ ವೀಡಿಯೋಗಳು ನೋಡಿಕೊಂಡು ಎಷ್ಟೋ ಜನ ಮಾಡ್ತಾ ಇದ್ದಾರೆ ಈಗ. ಯಾಕೆ ನನ್ನನ್ನೇ ಡೈರೆಕ್ಟಾಗಿ ಕೇಳ್ತಾರೆ, ಅಂದರೆ ಯಾವ ಥರ ಎಷ್ಟಾಗುತ್ತೆ ಏನು ಅಂತ ಕೇಳ್ತಾರೆ. ನಾವು ಏನೋ ಇಷ್ಟ ಆಗುತ್ತೆ ಅಂದಾಗ ಆಯಿತು ಅಂತ ಅಂದರೆ ಅವರು ನಮ್ಮಲ್ಲಿ ರೈಟ್ ಕೇಳಿಕೊಂಡು ಬೇರೆಯವ್ರಿಗೆ ಮಾಡಿಕೊಡೋ ಅಂಥದ್ದು ಈ ರೀತಿ ಎಲ್ಲ ಮಾಡ್ತಾರೆ. ಅದ್ರ ಬಗ್ಗೆ ಅವ್ರಿಗೇನು ಗೊತ್ತೇ ಇರಲ್ಲ. ಯಾಕೆ ಗೊತ್ತಿಲ್ಲ ಅಂತಂದಾಗಲೇ ನಮ್ಮ ಹತ್ರ ಅವರು ಬೆಲೆ ಅಂತ ಕೇಳಿ ತಿಳ್ಕೊಳ್ತಾರೆ, ಎಷ್ಟಾಗುತ್ತೆ ಮತ್ತು ಏನೇನು ಮೂಲಿಕೆಗಳು ಹಾಕಬೇಕು ಆ ರೀತಿ ಎಲ್ಲ ಕೇಳಿ ಮಾಡ್ತಾರೆ. ಅದು ಯಾವುದೇ ರೀತಿ ಕೆಲ್ಸಕ್ಕೆ ಬರಲ್ಲ. ಸುಮ್ಮನೆ ಹೋಗಿ ಪಾಪ ಅವ್ರಿಗೆ ಏನೋ ಒಂದು ಹಳ್ಳಕ್ಕೆ ಬಿದ್ದರು ಅಂತಾರಲ್ಲ, ಆ ರೀತಿ ಆಗೋಗ್ಬಿಡುತ್ತೆ. ಆ ರೀತಿ ಎಲ್ಲ ಮಾಡಬೇಡಿ. ಪರಿಣಿತಿ ಇರೋರು, ಇದನ್ನು ಸಿದ್ಧಿ ಮಾಡ್ಕೊಂಡಿರೋ ಅಂಥವ್ರು, ಮಂತ್ರಗಳನ್ನ ಹೇಳಿ ಅದನ್ನು ಮಾಡ್ಕೊಂಡಿರೋ ಅಂಥವ್ರ ಹತ್ರ ಮಾತ್ರ ನೀವು ಮಾಡಿಸ್ಕೊಳ್ಳಿ. ಯಾಕೆಂದರೆ ಸುಮ್ಮನೆ ಅವರು ಕೇಳ್ತಾರೆ, ನಮಗೆ ಗೊತ್ತಾಗುತ್ತೆ ಇವ್ರು ಏನಕ್ಕೆ ಕೇಳ್ತಾ ಇದ್ದಾರೆ, ಏನು ರೀ ಏನಕ್ಕೆ ವಿಷಯಕ್ಕೆ ಅವ್ರು ಕೇಳ್ತಿದ್ದಾರೆ ಅಂತಂದ್ಬಿಟ್ಟು. ಹಾಗಾಗಿ ಈ ರೀತಿ ಎಲ್ಲ ನಡೀತಾ ಇದೆ. ಈಗಂತೂ ಭಾಳನೇ ಇದು ನಡೀತಾ ಇರೋದ್ರಿಂದ ನೀವು ದಯವಿಟ್ಟು ಯಾರು ಈ ರೀತಿ ಹೋಗಿ ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ಸರಿಯಾದ ಒಬ್ಬ ಸಾಧಕ ಏನು ಸಿದ್ಧಿ ಮಾಡ್ಕೊಂಡಿದ್ದಾನೆ ಅಂಥವ್ರ ಹತ್ರ ನೋಡಿ ಇದನ್ನು ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಅವರು ಕೂಡ ಮಾಡಿಕೊಟ್ಟಾಗ ನಿಮಗೆ ಸರಿಯಾದ ರೀತಿಲಿ ವಿವರಣೆ ಕೊಡಬೇಕು. ನಿಮಗೆ ಯಾವ್ಯಾವ ದಿಕ್ಕಿಗೆ ಏನು ಏನು ಹಾಕಿದ್ದೀವಿ, ಯಾವ ರೀತಿ ಇದನ್ನು ಇಡಬೇಕು ಅನ್ನೋದು ಕೂಡ ನಿಮಗೆ ಅದು ವಿವರಣೆ ಕೊಟ್ಟರೆ ಚೆನ್ನಾಗಿರುತ್ತೆ. ಇಲ್ಲ ಸುಮ್ಮನೆ ಮಾಡಿ ಯಾವುದೋ ಒಂದು ತೊಗೊಂಡು ಒಂದೊಂದು ಮೂಲೆಗೆ ಇಟ್ಬಿಡಿ ಅಂದರೆ ತಪ್ಪಾಗುತ್ತೆ ಅದು. ಯಾಕೆಂದರೆ ಪೂರ್ವಕ್ಕೊಂದು ಬರುತ್ತೆ, ಉತ್ತರಕ್ಕೊಂದು ಬರುತ್ತೆ, ಆ ರೀತಿಗೆ ಬರುತ್ತೆ. ಪೂರ್ವಕ್ಕೆ ಒಂದು ಮೂಲಿಕೆಗಳು ಹಾಕ್ತಾರೆ, ಉತ್ತರಕ್ಕೆ ಒಂದು ಮೂಲೆಗಳು ಹಾಕ್ತಾರೆ, ಪಶ್ಚಿಮ ಉತ್ತರ ಈ ಥರ ಮೂಲೆ ಮೂಲೆಗಳಲ್ಲಿ ಬೇರೆ ಬೇರೆ ರೀತಿ ಆವಾವದಕ್ಕೆ ಅದಾದ ಚಕ್ರಗಳನ್ನ ಬರೀತಾರೆ. ಇಲ್ಲಿ ಏನು ಮಾಡ್ತಾರೆ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಒಂದು ಗೊಬ್ಬರ ಥರ ಕಲಿಸ್ಬಿಟ್ಟು ಅದಕ್ಕೆಲ್ಲ ತುಂಬಿಟ್ಟು ಎತ್ಕೊಂಡೋಗಿ ಕಟ್ಬಿಡಿ ಅಂತ ಹೇಳ್ತಾರೆ. ಅಲ್ಲಿ ಏನಾಗುತ್ತೆ ಅವ್ರಿಗೆ, ಮೊನ್ನೆ ನಂಗೆ ಈಗ ಒಂದು ರೀಸೆಂಟಾಗಿ ಒಂದು ನಾಲ್ಕೈದು ದಿವಸದಲ್ಲಿ ಇದೇ ಥರ ಹೇಳಿದ್ರು, ಕೊಟ್ಟಿದ್ದಾರೆ, ಏನೂ ಕೆಲಸ ಆಗ್ತಾಯಿಲ್ಲ, ಅದನ್ನು ಏನು ಮಾಡಬೇಕು ನಾವು, ಏನೂ ಕೆಲಸ ಆಗ್ತಿಲ್ಲ, ಮತ್ತು ಅದಕ್ಕೆ ಎಷ್ಟು ಜ ಎಷ್ಟು ದಿನ ಇದು ಇರುತ್ತೆ, ಈಗ ನಾವು ಬೇರೆ ಕಡೆ ಮನೆಗೆ ಹೋಗ್ತಾ ಇದ್ದೀವಿ, ಅದನ್ನು ತೊಗೊಂಡು ಹೋಗ್ಬೋದಾ, ಅದ್ರಲ್ಲಿ ಪವರ್ ಇದೆಯಾ ಇಲ್ವಾ ಅಂತಂದ್ಬಿಟ್ಟೆಲ್ಲ ಕೇಳಿದರು. ಆ ರೀತಿ ಎಲ್ಲ ಇರುತ್ತೆ. ಅವ್ರಿಗೆ ಯಾವುದೇ ರೀತಿ ವಿವರಣೆ ಕೊಟ್ಟಿರೋದಿಲ್ಲ. ಕೆಲವೊಂದು ಇಷ್ಟು ವರ್ಷ ಅಂತ ಆಯಸ್ಸಿರುತ್ತೆ, ಆ ಥರ ಇರುತ್ತೆ. ಮತ್ತು ಕೆಲವೊಂದು ಆಯಸ್ಸು ಇರೋದ್ರಲ್ಲಿ ಅಷ್ಟರೊಳಗೆ ನೀವೇನಾದರೂ ಮನೇನ ಶಿಫ್ಟ್ ಮಾಡಿ ಅಥವಾ ಬೇರೆ ಕಡೆ ಇದು ಮಾಡ್ತೀವಿ ಅನ್ನೋದಿದ್ರೆ ತೊಗೊಂಡು ಕೂಡ ಹೋಗ್ಬೋದು, ಆ ರೀತಿ ಕೂಡ ಇರುತ್ತೆ. ಕೆಲವು ಒಂದೊಂದು ರೀತಿ ಒಂದೊಂದು ರೀತಿ, ಕೆಲವೊಂದು ಅದೇ ಮೇಲೆ ಆಯಸ್ಸು ಮುಗ್ದೋಗಿರುತ್ತೆ, ಇನ್ನೊಂದು ಕೆಲವು ಆಯಸ್ಸಿರುತ್ತೆ. ಈ ರೀತಿ ನೀವು ತಿಳ್ಕೊಂಡು ಇದನ್ನು ಮಾಡಿಸ್ಕೊಳ್ಳಿ. ಇದನ್ನು ಸುಮ್ಮನೆ ಹೋಗಿ ಹಣ ಖರ್ಚು ಮಾಡ್ಕೊಂಡು ಕಷ್ಟಪಟ್ಟು ದುಡ್ದಂಥ ಹಣನ ಎತ್ಕೊಂಡೋಗಿ ಫೋಲ್ ಮಾಡೋಕ್ಕೆ ಹೋಗಬೇಡಿ. ಇದ್ರ ಮೇಲೂ ಮಾಡ್ಕೊಳ್ತೀವಿ ಅಂದರೆ ನಿಮ್ಮ ಒಂದಿಷ್ಟ ಅಂತ ಹೇಳ್ತಾ, ನಾನು ಯಾಕೆ ಅಂತಂದು ಇದನ್ನು ತೋರಿಸೋದಿತ್ತು, ತೋರಿಸೋಣ. ನಾನು ಇಲ್ಲಿ ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಮಾಡ್ತಾರೆ, ಅದಕ್ಕಾಗಿ ನಾನು ಇದನ್ನು ರೆಡಿ ಮಾಡಿದ್ದೀನಿ. ನಾನು ದೇವಸ್ಥಾನ ಮತ್ತು ಅಲ್ಲಿ ಅಲ್ಲಿದ್ದಂಥ ಕೆಲವೊಂದು ಮನೆಗಳಿಗೆ ಅಂದರೆ ದೇವಸ್ಥಾನದಕ್ಕೆ ಸಂಬಂಧಪಟ್ಟಿದ್ದಂಥ ಒಂದು ಇದಕ್ಕೆ ಇದನ್ನು ವ್ಯವಸ್ಥೆ ಮಾಡಿದ್ದೀನಿ. ನೋಡಿ, ಈ ರೀತಿ ಬರುತ್ತೆ. ಇದನ್ನು ಸರಿಯಾದ ರೀತಿಲಿ ಬಳಸ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ನಿಮಗಿದು ವಿಡಿಯೋ ಮಾಡ್ತಾ ಇರೋದು. ವೀಕ್ಷಕರೇ, ಇದುವರೆಗೂ ನೋಡಿದ್ದೀರಾ ಯಾವ ರೀತಿ ಏನು ಅಂತ ತಿಳ್ಕೊಂಡಿದ್ದೀರಾ. ಕೆಲವೊಂದು ಸರಿಯಾದ ರೀತಿಲಿ ಮಾಡಿ ನೀವು ಮಾಡಿಕೊಂಡಾಗ ನಿಮಗೆ ಅದು ಅಭಿವೃದ್ಧಿ ಆಗುತ್ತೆ. ವೀಕ್ಷಕರೇ, ಇದು ಗೊತ್ತಾಗಿದೆ ಅಂದ್ಕೊಂಡಿದ್ದೀರಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ, ಯಾರಿಗೆಲ್ಲ ಒಂದು ಅಷ್ಟದಿಗ್ಬಂಧನೆಗಳಿಂದ ಏನು ಆಗುತ್ತೆ ಅಂತ ತಿಳ್ಕೊಂಡಿದ್ದೀರಾ ಅನ್ನೋದಿದ್ರೆ ಕಾಮೆಂಟ್ ಮಾಡಿ, ಇದ್ರ ಬಗ್ಗೆನೇ ಕಾಮೆಂಟ್ ಮಾಡಿ, ಶೇರ್ ಮಾಡಿ ಆದಷ್ಟು. ಯಾಕೆ ಗೊತ್ತಿಲ್ಲದಿರೋರು ಈ ಥರ ಹೋಗಿ ಹಳ್ಳಕ್ಕೆ ಬಿದ್ದಾಗ ಈ ಥರ ಮಾಡಬೇಡಿ ನೋಡಿ, ಈ ಥರ ಇದೆ ಅಂತ ಅವ್ರಿಗೂ ಕೂಡ ಶೇರ್ ಮಾಡಿ, ಅವರು ತಿಳ್ಕೊಳ್ತಾರೆ, ಎಚ್ಚೆತ್ಕೊಳ್ತಾರೆ. ಯಾಕಂದರೆ ಇವಾಗೆಲ್ಲ ಜಾಸ್ತಿ ಈ ರೀತಿ ನಡೀತಾ ಇರೋದ್ರಿಂದ ಯಾರಿಗೆ ಯಾವುದು ಅಂತಲೂ ಪಾಪ ಗೊತ್ತಿಲ್ಲ, ಏನು ಹಾಕಿರ್ತಾರೆ ಹೊರಗಡೆ ಅಂತಲೂ ಗೊತ್ತಿರಲ್ಲ. ಆ ರೀತಿ ಒಂದು ಮಾಡಿರ್ತಾರೆ, ಅದನ್ನೆಲ್ಲ ನೋಡ್ಕೊಂಡು ಅವ್ರಿಗೂ ಶೇರ್ ಮಾಡಿ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರೋ ನನ್ನ ಒಂದು ವೀಡಿಯೋನ ಅವರು ತಕ್ಷಣ ನಾನು ಒಂದು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದುವರೆಗೂ ನನ್ನ ವೀಡಿಯೋನ ನೋಡಿದ್ದಕ್ಕೆ ವೀಕ್ಷಕರೇ ಧನ್ಯವಾದಗಳು ಅಂತ ಹೇಳ್ತಾ, ನಮಸ್ತೆ ವೀಕ್ಷಕರೇ.